हैं जन जन की पहचान।
हम भारत माँ के बच्चे हैं, जन जन की है पहचान।
अबे है।
ಮಂಗಳವಾರದ ಪೂಜೆ ಪುನಸ್ಕಾರ ಮುಗೀತು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈಕಿನ ಕ್ರಿಂಪಿಂಗ್ ನಡ್ದದ ನೋಡ್ರಿ ಈಗ. ಲಿಟಲ್ ಮಾಡೆಲ್ ಹಳ ಈಕಿ.
वो दो कॉटन दे दो।
ಫುಲ್ ಡಿಜಿಟಲ್ ರಾಧಾ ರಾಣಿ ಹಮಾರಿ.
एक मिनट ऐसे रहना।
ನಿಮ್ಮೆಲ್ಲರಿಗೆ ಒಂದು ಮಾತು ಹೇಳ್ಬೇಕಂತಲತ್ತೀನಿ ರೀ. ನಾನು ಮಿನಿ ಶಾರ್ಟ್ ವಿಡಿಯೋಗಳು ಮಾಡೋಕ್ಕೂ ಸ್ಟಾರ್ಟ್ ಮಾಡಿನಲ್ರಿ. ಅದ್ರಾಗ ರೀ ಮಿಕ್ಕು ರೀ ಕೃಷ್ಣ ಆಗ್ಯಾನ, ಮನ್ನತ ರಾಧಾ ಆಗ್ಯಾಳ್ರಿ. ಸೊ ಸೂಪರ್ ಡೂಪರ್ ವೀಡಿಯೋಸ್ಗಳು ಬಂದವು ಶಾರ್ಟ್ ವಿಡಿಯೋಗಳು. ಪ್ಲೀಸ್ ಹೋಗಿ ಎಲ್ಲರೂ ಒಂದ್ಸಲ ಚೆಕ್ಔಟ್ ಮಾಡಿರಿ. ನಂದು ಯೂಟ್ಯೂಬ್ದಾಗೂ ಅದ, ನನ್ನ ಇನ್ಸ್ಟಾದಾಗೂ ಅದ ನೋಡಿರಿ ಫ್ರೆಂಡ್ಸ್. ಬಡ ಬಡ ಹೋಗಿ ಒಂದ್ಸಲ ಚೆಕ್ ಮಾಡಿ, ನಿಮ್ಮೆಲ್ಲರಿಗೆ ಭಾಳ ಖುಷಿ ಆಗ್ತದೆ. ಹಿಂಗೆಲ್ಲ ನೋಡಿದ್ರೆ ಭಾಳ ಅಂಜಿಕೆ ಬರ್ತದಲ್ರಿ ಒಂದೊಂದು ಸಲ. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh Kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನಂತ ಏನೂ ಇರ್ತದೆ ನೋಡಮ್ಮಿ. ಇನ್ನೊಂದು ರಾತ್ರಿ ಬೆಳಗಾನ ಮಳೆ ಹೊಡೆದ ನೋಡ್ರಿ ಫ್ರೆಂಡ್ಸ್. ಇನ್ನು ಈಗ ಮಳೆ ಕಟ್ಟಾಗ್ಯದ. ತೋರ್ಸಿಕ್ಕು ಮಳೆ ಅಲ್ಲ. ರಾತ್ರಿ ಒಂದು ಮೂರು ಗಂಟೆಗೆ ಹಂಗೆ ಬರ್ಲಕ್ಕೆ ಶುರು ಆಗ್ಯದ್ರಿ ಫ್ರೆಂಡ್ಸ್ ಮಳೆ. ಸೊ ಈಗ ಹೋಗಿ ಏನ್ರ ಕಟ್ಟಾಗ್ಯದ ನೋಡ್ರಿ. ಪಾಪ ಹಂಗೆ ಚಿಟಿ ಚಿಟಿ ಮಳೆಗೆ ಹೋಗ್ಬಿಟ್ರು. ನನಗೆ ಎಬ್ಬಸ್, ಯಾಕಂದ್ರೆ ನೀನು ಚಂತನ ಕೆಲಸ ಮಾಡಿನಲ್ರಿ ಫ್ರೆಂಡ್ಸ್. ಹಂಗಂತ ನಂಗೆ ಹಾಲತ್ ಫುಲ್ ಅಂದ್ರೆ ಫುಲ್ ಖರಾಬ್ ಆಗ್ಬಿಟ್ಟದ ನೋಡ್ರಿ. ಚಿಕ್ಕು, ಈಗ ನೀನ್ ಮಾಡಿಗ ಬಡ ಬಡಗ ಚಾ ಪರೋಟ ತಿನ್ಕೇಸಿಂದ ರೆಡಿ ಆಗ.
ಹ್ಮ್.
ಹಾಂ.
ಹ್ಮ್.
ಈಗ ನೋಡ್ರಿ, ಈಗ ನಾನು ಮಿಕ್ಕು ಈಗ ಚಾ ಪರೋಟ ತಿಲ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಈಗ ನಾಷ್ಟ ಮಾಡಮ್ ಜರ. ಇಲ್ಲಿ ನೋಡ್ರಿ, ಮಿಕ್ಕುನು ರೆಡಿ ಆಕೇಸಿಂದ ಮಸ್ತನ ಕುಂತಾನೀಗ. ಅವನು ಚಾ ಪರೋಟ ತಿಲ್ಲತ್ತಾನ, ನಾನು ತಿನ್ ಸ್ವಲ್ಪ ಗೋಲಿ ಅದು ತೋತೀನಿ. ಹಾಲತ್ ಫುಲ್ ಟೈಟ್ ಆಗ್ಬಿಟ್ಟದಪ್ಪ.
ಗುಡ್ ಮಾರ್ನಿಂಗ್ ಆಗಿ ಬೆಳಗ್ಗಿನ ಶುಭೋದಯ.
ಬಟ್ಟಿ ನೋಡ್ರಿ, ಒಗ್ದಿ ಬಟ್ಟಿ ಕಲ್ತಂದು ಕೊಟ್ಟಿನ ರಾತ್ರಿ ಬಗನ. ಈಗ ಮತ್ತೆ ವಾಪಸ್ ಚಿಟಿ ಚಿಟಿ ಮತ್ತೆ ಮಳೆ ಹೊಂಟದ್ರಿ. ಇನ್ನೂ ನಾವು ಬಟ್ಟಿ ಎಲ್ಲ ಒಣಗಿಸ್ಬೇಕಪ್ಪ.
ನಿಮ್ಮ ಮಮ್ಮಿಗೆ ಬಟ್ಟೆ ಒಣಗಿಸ್ತಾಳ.
ಹ್ಞೂ, ವಾಪಸ್ ಬಟ್ಟಿಗೆ ಒಣಗ್ಸಲತ್ತೀನಿ ರೀ. ಮಳೆನೇ ಬರ್ಲಾಕ ಏನಾರ ಬರ್ಲಾಕ ಮನ್ಯಾಗ ಇಟ್ಟಕ್ಕಿಂತ ಚಂದ ಸುಮ್ಮ ಒಣಗ್ಸೇ ಬಿಡ್ತೀನಿ ಹೋದು. ಬಟ್ಟಿನೂ ಭಾಳ ಅವ ರೀ ನಮ್ಮ. ನೀ ರೆಡಿ ಆಗೋ.
ಹ್ಮ್.
ನೋಡಿ, ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಕಾರ್ಯ ಎಲ್ಲ ಇತ್ತು. ದೇವ್ರಿಗೂ ಚಂದನದ ತೊಳೆದೆಲ್ಲ ಪೂಜೆ ಅದು ಎಲ್ಲ ಮಾಡಿ ನೋಡ್ರಿ ಫ್ರೆಂಡ್ಸ್. ಅಥವಾ ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಸಿಂದ್ರ ನಾನು ಬೇಡ್ಕೋತೀನಿ ರೀ. ನೀವೇ ಬೇಡ್ಕೊರಿ ಫ್ರೆಂಡ್ಸ್. ತೋ ನಿನ್ನಂತೂ ಜಗ್ಗಿ ಕೆಲಸ ಆಗಿತ್ತು, ತೋ ಸಿಕ್ಕಾಪಟ್ಟೆ ಸುಸ್ತಾಗಿಬಿಟ್ಟಿತ್ತಂತೂ ನನಗಂತೂ. ನಿನ್ನ ರಾತ್ರಿ ತನಕ ಮೀರೇ ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್. ಫುಲ್ ಅಂದ್ರೆ ಫುಲ್ಲ. ಅದ್ರ ಬೇರೆ ಈಗ ಗರ್ಮಿ ಅಂದ್ರೆ ಗರ್ಮಿ ಹೊಡ್ಲಿತ್ತದ. ಬಿಸಿಲಿಲ್ರಿ, ಬಟ್ ಉಬಾರ್ ಅದ ರೀ ಫ್ರೆಂಡ್ಸ್ ಜಗ್ಗಿ. ಇಲ್ಲಿ ನೋಡ್ರಿ, ಉಬಾರ್ ಮುಖದ ಮ್ಯಾಗ ಕಾಣಿಸ್ಲತ್ತಿರ್ಬೇಕಲ್ಲ. ನಾನು ಎಲ್ಲ ಬೆಡ್ಶೀಟ್ ಅದು ಝಾಡಿಸ್ಕೊಂಡು ಮಾಡ್ಕೊಂಡು ಕಸ ಗುಡಿಸ್ಕೊಂಡು ಇಷ್ಟು ಚಂದ ಈಗ ನೀಟಾಗಿ ಮನೆ ಅದು ಒರೆಸ್ಕೊಂಡು ಎಲ್ಲ ಮಾಡ್ಕೊಂಡಿನಿ. ಈಗ ದೇವ್ರ ಪೂಜಾನೂ ಆಯಿತು.
ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಕೇಸಿಂದ್ರೆ ಪಾರ್ಗಳ್ನು ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡಾರ. ಪಾಪ ನೀರು ಗರಂ ಮಾಡಿರು. ಈ ಕಬಡ್ಡಿದವ್ರಿಗೆ ಕೊಡಬೇಕು, ಬಟ್ ಕೊಡೋದೇ ಆಗಲ್ಲಾಗ್ಯದ. ಬಂದ್ರೆ ಅಂದ್ರೆ ಕೊಡ್ತೀನಿ. ಮಷೀನಾಗ ಅಂದ್ರೆ ಒಂದಿಷ್ಟು ಬೆಡ್ಶೀಟ್ ಅದು ಹಾಕ್ಬಿಟ್ಟಿನಿ. ಬಟ್ ಈ ಬಿಟ್ಟಿರಿ ಎಲ್ಲ ಮಡ್ಸಿದ್ ಮಾಡಿದೆ ಅದ. ಭಾಂಡೆ ಪಿಂಡರಿ ಏನಿಲ್ಲ, ಅವನು ಎಲ್ಲ ತೊಳ್ಕೊಂಡಿನಿ. ಕಸ ಗುಡ್ಸ್ದ, ಮನೆ ಒರ್ಸ್ದ, ಹಾಗೆ ಬಡ ಬಡ ಭಾಂಡೆನೂ ತೊಳ್ಕೊಂಬಿಟ್ಟೆ. ಚಾ ಅದದು ತೊ ಕಟ್ಟಿನೂ ಎಲ್ಲ ನೋಡ್ರಿ ಎಷ್ಟೊಂದು ಸಾಪ್ ಅದ. ನಾನು ಸಲ ಕಿಟ್ಟೆ ಪಲ್ಯ ಅದ. ತೋ ನಡೀತದ ನನಗೇನು ಒಂದು ಚಪಾತಿ ಉಣ್ತೀನಿ, ಜಾಸ್ತಿ ನೋಡಂಗಿಲ್ಲ. ಗೋಲಿ ತೊಗೋಬೇಕಲ್ರಿ, ಸೊ ಅದಕ್ಕೋಸ್ಕರ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಗತ್ತಂತ ನನಗನ್ಸುತ್ತೆ. ಏನೋ ಗೋಲಿ ಅವರಿಗೆ ಒಂದು ಟೈಮಿಂದು ಮತ್ತು ಸಂಜೆ ಹೋಗಿ ಮತ್ತೆ ಬೇಕಾದ್ರೆ ತೋರಿಸ್ಕೊಂಬರ್ತೀನಿ. ತೋ ಬಹಳ ಜನ ಅಲ್ಲಕತ್ತಿದ್ದಾರೆ, ಬಾ ಶೋಷ ಬಾಜಿ ಮಾಡ್ತಿ, ಮತ್ತಂದ್ರೆ ಆರಾಮಿಲ್ಲ ಅಂದ್ರೆ ಮುಚ್ಕೊಂಡು ಕಿಸೆ ಮನ್ಕೋಬೇಕು, ಒಂದು ಸೈಡಿಗೆ ಫೋನ್ ಇಡ್ಬೇಕಂತ. ಖರೆ ಹೇಳ್ಬೇಕಂದ್ರೆ ನೋಡ್ರಿ, ನೀವು ಬೈ, ನಂಗೆ ಏನೂ ಪ್ರಾಬ್ಲಮ್ ಯಾಕೆ ಗೊತ್ತದ ರೀ, ನನಗೆ ಖುಷಿ ಆಗೋದೇ ವಿಡಿಯೋಗಳು ಮಾಡೋದ್ರಿಂದ. ಯಾಕಂದ್ರೆ ನಮ್ಮೂರು ತಮ್ಮೂರು ಅನ್ನೋರು ನಾನು ಎಲ್ಲನೂ ಕಳ್ಕೊಂಡ್ಬಿಟ್ಟೀನಿ ರೀ ಫ್ರೆಂಡ್ಸ. ಸೊ ನನಗೆ ಯಾರೂ ಇಲ್ಲ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ಫ್ಯಾಮ್ಲಿ ಅಷ್ಟೇ ಅದ ನೋಡಿರಿ. ನನಗೆ ಎಲ್ಲರೂ ಫಾರ್ಮಾಲಿಟಿಗೆ ಮಾತಾಡ, ಫ್ರೆಂಡ್ಸ್ ಸರ್ಕಲೇ ಅಲ್ಲಿ ಚ ಫ್ಯಾಮ್ಲಿ ಮೆಂಬರ್ಗಳು ಎಲ್ಲ ಕೆಲಸ ಬೇಕಾದ್ರೆ ಅಷ್ಟೇ ಅಂಬಿಕಾ ಅಂಬಿಕಾ ಮಾಡ್ತಾರೆ. ಬಟ್ ಬೇರೆ ಟೈಮ್ನಾಗ ಯಾರಿಗೇನು ಅಂತ ಪರಿ ನಾನು ನೀಡಿಲ್ಲ. ಸೊ ನಾನು ಹೋಲ್ ಬಿಡಪ್ಪ ಅಂತ ಕೆಸ ಗಪ್ಪ ಬಿಟ್ಟಿನಿ. ನನಗೆ ಆ್ಯಕ್ಚುಲ್ದಾಗ ಜಾಸ್ತಿ ಆರಾಮ್ ತಪ್ಪದು ಎದಾರ ನಿಂತಂದ್ರೆ ನಾನು ಅತಿಯಾಗಿ ಎಲ್ಲರಿಗೆ ಪ್ರೀತಿ ಮಾಡ್ತೀನಿ. ನಂಗೆ ಆಮ್ಯಾಗ ಧೋಕಾ ಕೊಡ್ತಾರಲ್ರಿ, ತೋ ನನಗೆ ಭಾಳ ಮನ್ಸಿಗೆ ಹರ್ಟ್ ಆತ. ಸೊ ಅದೇ ಅದ ನೋಡ್ರಿ. ಇರ್ಲಾಕ್ ಬಿಡ್ರಿ, ಏನೋ ಅನ್ನಪ್ಲೇ ಇಲ್ಲ, ಅವ್ರವ್ರ ಮೆಂಟಾಲಿಟಿ. ಸೊ ನಾವು ಚೇಂಜ್ ಮಾಡಕ್ರಿ ಆಗಂಗಿಲ್ಲ, ಹೌದಿಲ್ಲ? ಸೊ ಈಗ ನಾನು ಏನು ಮಾಡ್ತೀನಿ ರೀ, ಸ್ವಲ್ಪ ಒಂದು ಚಪಾತಿ ತಿಂದು ಊಟ ಮಾಡಿ ಸ್ವಲ್ಪ ಗೋಲಿ ತೊಗೊಂಡು ರೆಡಿ ಆಕೆಸೀನ್ರಿ ಗೋಯಿಂಗ್ ಟು ಸಕ್ಷಮ್ ಭಾರತಿ, ಹೌದಿಲ್ರಿ? ಅಟ್ಲೀಸ್ಟ್ ಅಲ್ಲೊಂದು ಎರಡು ಗಂಟೆ ಹೋದ್ರೆ ಅಟ್ಲೀಸ್ಟ್ ಮನ್ಸಿಗೆ ಸಮಾಧಾನ ರೀ ಆಗ್ತದೆ, ಹೌದಾ? ಯಾಕೋ ನಂಗೆ ಫೀವರ್ ಹೊಂಟದೇನು ಅನ್ನಿಸ್ಲತ್ತದ್ರಿ, ಬಟ್ ನಡ್ ಹೋಗಮ್ ಸುಮ್ಗಪ್ಪ, ಹೌದಿಲ್ಲ? ಬರ್ರಿ ನಾಷ್ಟ ಮಾಡಾಮಿ. ಒಂದು ಫುಲ್ಕೆ ಮತ್ತಂದ್ರೆ ಮಿನಿ ಬಟ್ಟಲ್ದಾಗ ಸ್ವಲ್ಪ ಪಲ್ಯ ಹಾಕೊಂಡೀನಿ ನೋಡ್ರಿ. ಈಗ ನೋಡ್ರಿ ನಾನು ರೆಡಿ ಆಗ್ಬಿಟ್ಟಿನಿ. ಈಗ ಚಂದನ ಹತ್ರ ಡ್ರೆಸ್ ಅದು ಹಾಕೊಂಡು ಕೆಸಿನ ತೊ ಬರ್ರಿ ಹೋಗಾಮಿ. ಇಲ್ಲೆಲ್ಲ ಜ್ವರದ ಬಕ್ಕಿ ಆಗೋರೀಗ. ಇಲ್ಲಿ ಇಲ್ಲಿ ಮಾರಿ ಅನ್ನೋದು ಫುಲ್ ಖರಾಬ್ ಆಗ್ಯದ ನೋಡು. ಬರ್ರಿ ಹೋಗಾಮಿ. ಬಿಸಿಲಿಲ್ಲ ಏನೇ ಇಲ್ಲ ನೋಡ್ರಿ ಫ್ರೆಂಡ್ಸ್, ಇಷ್ಟು ಉಬಾರ್ ಆಗ್ಯದ್ರಿ, ಪೂರಾ ಕಿಚಡ್ ಕಿಚಡ್ ಆಗ್ಯದ ನೋಡ್ರಿ, ಪೂರಾ ಉಬಾರ್ ಅಂದ್ರೆ ಉಬಾರ್ ಆಗ್ಯದ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ರಾಧಾ ರಾಣಿ ಲುಕ್ ಮಾಡ್ಲತ್ತಾರ. इतनी बड़ी मॉडल को लेके आया, इतनी बड़ी मॉडल को लेके आया ये भाई मेरा। तुझे कोई मॉडल ही नहीं मिली क्या? <laughs> नहीं, मैं वही बोल रही हूँ, आप लोगों को दूसरी कोई मॉडल नहीं मिली थी क्या? हाँ? इसकी पेमेंट कितना किया मॉडल का? बाद में फेस दिखाएंगे, इसका रिवील बाद में करेंगे। हाँ? कितना पेमेंट किया इसका?
दो तीन लाख रुपए।
हाय मॉडल, हाय मॉडल। <laughs> आपका नाम क्या है? क्या? ಮನ್ನತ್. ನೋಡ್ರಿ, ಈಕಿನ ಹೆಸರು ಮನ್ನತ್ ಅದ. ತೋ ದೀದಿ ಅವ್ರ ಮಗಳ ಹೇಳ ನೋಡ್ರಿ ಈಕಿ. आप कौन से क्लास में पढ़ते हो? वेरी गुड, आप बहुत क्यूट हो।
ಟಿಫಿನ್ की तरह जल्दी जल्दी हो जाएगा.
टिफिन की तरह।
ನೋಡ್ರಿ, ಎಲ್ಲರೂ ಕ್ಲಾಸಿಗೆ ಬಂದಾರ ನೋಡ್ರಿ ಈಗ. और बताओ, आपके बच्चे नहीं है?
आएगा ना वो साढ़े।
अच्छा, हाय कर दे दीपा, दीपा हाय कर दे।
मैं इंट्रोड्यूस के आगे सब।
अब सब लोग हाय कर दो। Hi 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 hi.
hello.
Ma'am कहाँ चली गई? <laughs> दिखती दिखी नहीं। Hi, hello hello hello.
खड़े हो।
अच्छा,
ब्लैक
ಎಷ್ಟು ಸೈಲೆಂಟಾಗಿ ಕೂತಾಳ ನೋಡ್ರಕ್ಕಿ, ಒಂದ್ ಜರನೂ ಡಿಸ್ಟರ್ಬ್ ಮಾಡಲ್ಲ ಈಗ.
हम लोग का तो आपको किडनैप करना है।
आप सबसे ज्यादा प्यार किसको करते हो? आ?
अभी बोल दिया ना।
क्या बोला? नहीं, वीडियो में इनको बताया ना, हमको भी बता दो। मम्मी को या पापा को? पाप मम्मी को, पापा पापा को करते हो, मम्मी को करते हो?
बहुत बढ़िया।
दोनों को। वेरी गुड। हाँ, ऐसा बोलो चलेगा, ठीक है।
आपको अब वो नहीं मिलेगा वापस, वो वाला कंटेंट नहीं मिलेगा।
हाँ हाँ, वो नहीं मिलेगा।
वो वाला कंटेंट नहीं मिलेगा, वो वाला कंटेंट नहीं मिलेगा आपको।
हाँ, कैसे बोली, मैं अपने पापा को करती हूँ, फिर बोलते बाद में मम्मी को।
पहले पापा,
आपको वाला कंटेंट नहीं मिलेगा, कुछ भी कर लो, है ना?
बेटी जो होती है वो ज्यादातर पापा होते हैं।
हाँ हाँ,
नहीं, क्या मिलेगा?
मेरे दोनों बेटों को उसके पापा इतना करते, फिर भी वो दोनों में कितना भी मार दो, कितना मम्मा ही करके ही आएंगे वो।
बना दो,
हाँ,
ಆಕಿ ಎಷ್ಟು ಕ್ಯೂಟ್ ಹೇಳ ನೋಡ್ರಿ, ಎಷ್ಟು ಸೈಲೆಂಟ್ ಆಗಿ ಕೂತಾಳ. ये सूख गया, उसमें थोड़ा सा पानी डाल के हिला लो ना उसको, तो क्या हो गया? हल्का सा पानी डाल के ऐसे ऐसे हिला लो उसको.
स्प्रे वाली
दोबारा कर दूंगा।
ನಾವು ಇಲ್ಲಿ ಕುಂತೀವಿ ನೋಡ್ರಿ.
शेप वाले
ನೋಡ್ರಿ, ಆಕಿನ ಬ್ಯಾಂಗಲ್ ಎಷ್ಟು ಕ್ಯೂಟ್ ಅವ ನೋಡಿ.
काली माता,
हाँ, पहना दे, बाद में लगाना उसको, पहना दे.
काली माता। जब बंद मैंने करवाई थी तब खिलवाऊंगा बनाई।
ನಮ್ದು ಹಾಲತ್ ಫುಲ್ ಟೈಟ್ ಐತ್ ನೋಡ್ರಿ, ಕುಂತ ಕುಂತ ಕೇಸಿ ನನ್ಗನೆ ಫುಲ್ ಸಾಕೈತಿ ಈಗ.
लिपस्टिक रेड लगा
ಮೇಕಪ್ ಹೆಂಗ್ ಅನ್ಸ್ಲತ್ತಂದ್ರೆ ಹುಡುಗಿ ಚಂದ ಕಾಣಿಸ್ಲತ್ತಾಳಲ್ಲ. ಇಲ್ಲಿ ಆಕಿನ ಸಲುವಾಗಿ ಜ್ಯುವೆಲ್ರಿ ಡಿಸ್ಕಷನ್ ನಡೆದ ನೋಡಿ, ಜ್ಯುವೆಲರಿ.
काला सा
मैम, जो राधिका को डाला था ना, वो वाला नहीं है जो हल्दी हल्दी के लिए आपने मेकअप किया था, देखो वो और मस्त जाएगा ना मैम.
ये आपकी पूरी ना बाद में करता रहेगा, ठीक है?
और फिर राधा रानी का लुक उस पर ही तो आएगा ना मैम.
आपने तो बोला था मैं आपको लड़की बनाऊंगी, तब पहनूंगा मैं।
हाँ, ये ये तो यही तो अच्छा लगेगा ना मैम. सच में सारे
वो अभी आगे से भी करूंगी ना।
दासियां दास दासियां लगे हैं देखो.
इसको यहाँ पीछे तक लेके आओ, इतना।
<laughs> वो दास दास बोले तो हाँ बोल, ए सुनाई नहीं दे रहा इसको. दास दासियां लगे पड़े हैं राधा रानी का काम करने में. नमस्ते करो उसको.
चरण का है, चरण।
ये <laughs> चरण स्पर्श कर रहे हो. <laughs>
राधा रानी के चरण नहीं दिखाए जाते।
हाँ, ए राधा रानी की सेवा कर, मेवा मिलेगा तेरे। ए राधा रानी के बाल ऐसे क्यों हो गए खड़े खड़े? वाओ डिजिटल ए ये डिजिटल राधा रानी है क्या? Wow very beautiful,
अबे यार था क्या था ये?
very beautiful Radha Rani.
अच्छा अच्छा अच्छा, राधा रानी गंदी गंदी बात नहीं करनी।
हाँ मैं भी वही बोलूँ, हमारी राधा रानी ऐसे कैसे? वेरी क्यूट राधा रानी। नहीं ये कलयुग नहीं, ए सुन, ये कलयुग की राधा रानी है।
आलू के चम्मच से सब
<laughs> कलयुग की राधा रानी है ये।
ये डेंजर है।
अरे उसको पी लेगी वो। हाँ Frooti P low, very good गर्ल.
लिपस्टिक मत लगाना।
हाँ <laughs> मैम आपको भी टाइम लगे थोड़ा सा पी लो। नहीं चुप पी लो, बैठ के पी लो, कुछ नहीं होता।
और फोटोग्राफर कहाँ जाएगा दीदी?
ಆಕಿಗೊಂದು ಮ್ಯಾಮ್ಗೊಂದು ತರ್ಸೀನ್ರಿ ಫ್ರೂಟಿ.
दीदी दीदी फोटोग्राफर कहाँ जाएगा?
ಹಾಂ ಕೋನ
फोटो।
ಇಲ್ಲಿ ನೋಡ್ರಿ ಹ್ಯಾಂಡ್ಸಮ್ ಬಾಯ್ ಬಂದಾರ, ಆಶೀಶ್ ಕುಮಾರ್ ತಳವಾರ್. कैसे लग रहा है आपको?
अब मैं आशीष कुमार नहीं रहा, मेरी इज्जत लुट गई।
तेरी इज्जत <laughs> मैं आशीष कुमार नहीं रहा, मेरी इज्जत लूट गई।
अबे भाई साहब
कोई बात नहीं, अभी नहीं लूटी इज्जत, टेंशन मत ले। ನಮ್ಮ ಮಿಕ್ಕು ಕೃಷ್ಣ ಆಲತ್ತ ನೋಡ್ರಿ, ಈಕಿ ರಾಧಾ ರಾಣಿ.
अब बाहर दिखाओ, हाथ दिखाओ।
ಈಗ ನನಗೆ
ಅಯ್ಯೋ
अरे वाह,
ಗೊತ್ತಿಲ್ಲ ನೋಡ.
और पीछे थोड़ा पीछे।
ರಾಧಾ ಗೋರಿ ಕೃಷ್ಣಯ್ಯ ಕಾಲ. हाँ? वो रेडी हो गई है अभी, इसलिए ನಮ್ಮ ಮಿಕ್ಕು ರೆಡಿ ಆಲತ್ತಾನ.
Very good. Phone आ रहा है, फोन आ रहा है, फोन आ रहा है।
ಮಸ್ತ್ ಮೇಕಪ್ ಆಗಲತ್ತನ್ರಿ ನಮ್ಮ ಇಕ್ಕಣ.
ठीक है, हटाओ।
पेंटिंग कलर हाँ यूज कर सकते हो।
तो फैल रहा है यार।
बीच में रेड।
हम्म, लेकिन वो फैल रहा है।
ये कैसे लगेगा?
हम्म
मैचिंग कर रहे थे ना आपके पास।
इनका बना दो। हाँ ऐसे ऐसे पीछे टांग देना है। हाँ ऐसे यहाँ पे सामने ही कर दो। हाँ और इस इसी को ऐसे कर दो ना ऐसे।
कैसे
हाँ ऐसे, हाँ ऐसे हल्का सा, हाँ ऐसा इसको हल्का सा।
फैला दो उसको। यार।
ಅಣ್ಣ ಬಂತಾನ.
ओ देख मेरा बेटा कैसा लग रहा है, कैसा लग रहा है मेरा बेटा, एकदम मस्त लग रहा है ना, कृष्ण कन्हैया जैसा लग रहा है ना।
मुझे तो लगा यार चले गए।
अंकल कैसे लग रहा है, अच्छा लग रहा है? क्या हुआ?
कैसे हो मेरे बढ़िया।
उनको कह दूँ निधि को।
बेचारी को वो मटका तो दिया नहीं।
मैम का फोन कहाँ है?
आ तुमने मटका तो उसको दिया ही नहीं अभी तक।
ला रहे हैं।
आ जाओ, ಅಲ್ಲಿ ನೋಡಿ ಹೆಂಗೆ ಹೊಂಟಾಳಕ್ಕಿ.
<laughs> पूरा स्लोमो में घूम रही है मैम, स्लोमो बनाने की जरूरत ही नहीं है. ಯಶನ್ ಕಾಣಿಸ್ಲತ್ತಾರಲ್ರಿ ಇಬ್ರು.
दिया बारे।
ರಾಧಾ ರಾಣಿ देखो हमारी.
चुन्नी एक साइड पीछे करो।
ಮಮ್ಮಿಗೆ ಅಕ್ಕರ್ ಬಿದ್ದಿಳು, ಕಾಲ್ ಬ್ಯಾನಿ ಆಗುತ್ತು.
ನನ್ನ ಕಾಲ್ ಹೆಂಗೆ ಸ್ಲಿಪ್ ಐತ್ರಿ, ನಾ ಖರೆ ಹೇಳ್ತೀನಿ ರೀ. ಈಗ ಕಾಲ್ ಫುಲ್ ಮುಳ್ಕಾಲ್ ಈಗ ವಾಪಸ್ ಐತಿ. ಅದು ಏನೋ ಅಂತಾರಲ್ಲ ಹಂಗದ. ಬರ್ರಿ, ನಾನು ಹೋಗಮ್ ನಡಿ ಒಳಗೆ.
ಬಾ.
हेलो करो भैया को, हेलो करो. ये है यश भैया. कौन है? यश. ये आशीष. तुम भी करो, हेलो करो. हाँ, हेलो. ये ये देख उधर मैं वहाँ गिरी वे वहाँ इन्होंने पकड़ लिया मेरे को, नहीं तो आज मैं गई थी. आज आज गई थी मैं आज. आज राम नाम सत्य. यहाँ गिरी ना मैं यहाँ पे. हाँ ऐसे, हाँ ऐसे नहीं, ऐसे गिरी रे, ऐसे एकदम.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಹೋಲತ್ತೀವಿ ಮನಿಗೆ.
ಹ್ಮ್ ಫುಲ್ ಲೇಟ್ ಐತ್ರಿ, ಕಾಲ್ನು ಬ್ಯಾನಿ ಅಲತ್ತದ ನಂದು.
ಗರ್ಮಿ ಭಾಳ ಅದಲ್ಲ.
ನಿಮ್ ಪಪ್ಪ ಪಕ್ಕ ಬೈತಾರ, ಇಷ್ಟು ಗೊತ್ತದ ನನಗೆ.
ಏನ್ ಮಾಡ್ಲತ್ತಿ ಮಮ್ಮಿ ಇದು?
ಇನ್ನ ಸ್ವಲ್ಪ ಬ್ಯಾಳಿ ಸಾರು ಮಾಡ್ಕೋಬೇಕಂತಲ್ಲತ್ತೀನಿ.
ಹಾ. ಹ್ಮ್.
ಮನಿಗೆ ಬಂದೀನಿ, ಫಸ್ಟ್ ನೀಟಾಗಿ ಬಟ್ಟೆದು ಕೈ ಕೈ ಕಾಲು ಮುಖ ತೊಕ್ಕೊಂಡು ಕೇಸಿಂದ್ರ ನೈಟಿ ಹಾಕೊಂಡ್ಬಿಟ್ಟಿನಿ. ಆ ಬಿದ್ದಿನಿ, ಇಷ್ಟು ಬ್ಯಾನಿ ಅಲತ್ತದ ನಿಮ್ಮ ಪಪ್ಪ ಅಂತ ನನಗೆ ಗೊತ್ತದ. ಈಗ ಪಕ್ಕ ಬೈತಾನ, ನನಗೆ ಮೊದಲೇ ಬೈಕಿದವ. ನೀನು ಅಗೋ ಮಾಡ್ಕೊ ಇಷ್ಟು ಕೆಲಸ ಯಾಕೆ ಮಾಡಿರಂತ ಕೇಸಿನ ಇವನಿಗೆ ಗೊತ್ತೈತಂದ್ರೆ ಏನ ಬೈತಾನ್ರಿ ನನಗೆ. ಒಂದಿಷ್ಟು ಬ್ಯಾಳಿ ಸಾರು ಮಾಡ್ತೀನಿ ರೀ ಸರ ಸರಿಯಾಗಿ ಮಧ್ಯಾಹ್ನ ಊಟಕ್ಕೆ.
ಕಲಕತಾ ಕೊದ್ದಿತ್ತದ.
ಹ್ಮ್
ಮತ್ತೆ ಸ್ವಲ್ಪ ಹೆಸರು ಬೇಳೆ ಅಂದ್ರೆ ನನಗೆ ಮಮ್ಮಿ
ತಕ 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 ಕುದಿಯುತ್ತಿದೆ, ರಕ್ತ ಕುದಿಯುತ್ತಿದೆ. ಆ?
ಅದು ಸ್ವಲ್ಪ ಬ್ಯಾಳೆ ತೆಗೆ.
ಸಪ್ಪನ್ ಬ್ಯಾಳಿನೇ ಮಾಡ್ತೀನಿ ಅಣ್ಣ, ಪಾಣೆ ಹೊಡ್ಲಿತ್ತೀನಿ, ನೀವು ಟೆನ್ಷನ್ ತಗೋ.
ಅರೆ ನೀ ಅದು ಎಲ್ಲೋದಾಲ್ ಮಾಡಿ ಎಲ್ಲೋದಾಲ್.
ಹಾ, ಅದೇ ಎಲ್ಲೋದು ಅಲ್ಲೇ ಮಾಡ್ಲತ್ತೀನಿ.
ಏಹೇ.
ನಾನು ಚಿಕ್ಕನ್ ಓದಿ ಹೇಳಲ್ಲ, ಅದಕ್ಕೆ ಅದೇ ಮಾಡ್ಲತ್ತೀನಿ.
ಹಾಂ.
ನೀವು ಹೇಳಿದ್ ಕೇಳ್ಬೇಕಲ್ರಿ ಸಾಬ್ರೆ. ನಿಮ್ಮ ತಾತ ಹೆಂಗ ಅಂತಾರ ನಮಗ, ನೀವೆಲ್ಲ ಮಾಲಕರು, ನಿಮ್ಮ ಮಾತು ಕೇಳ್ಬೇಕಂತಾರ. ಹಂಗೆ ನಮಗ ನೀವು ಮಾಲಕರ, ನಿಮ್ಮ ಮಾತು ನಾವು ಕೇಳ್ಬೇಕು.
ಹಾಂ. ಕಸಿನ್ ಮಮ್ಮಿಗೆ ತಳಕ ಹೊಡಿತಾಳ, ಅಂದ್ರೆ ಫಾಣೆ ಹೊಡಿತಾಳ.
ಹ್ಮ್ ಪಾಣೆ ಹೊಡೆಯೋ ಕಾರ್ಯಕ್ರಮ ನಡೆದು ನೋಡ್ರಿ ಫ್ರೆಂಡ್ಸ್. ಈಗ ಬಡ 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 ಇಲ್ಲಿ ನೋಡಿ, ಈಗ ಇದ್ರಾಗೆ ಬಜ್ಜಿ ಮಾಡ್ಕೊಂಡಿದ್ದು, ಅದಕ್ಕೆ ಇದ್ರಾಗೆ ಪಾಣೆ ಮಾಡ್ಕೊಲತ್ತೀನಿ ರೀ. ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ, ಬೆಳಗ್ಗೆನೆ ನಾನು ಚಪಾತಿ ಮಾಡಿಟ್ಟಿದ್ದೆ ಹಿಂಡಿ ರೀ, ಮತ್ತಂದ್ರೆ ಈಗ ಉಪ್ಪಿನಕಾಯಿ ಅದ, ರೈಸ್ ಅದ, ಮತ್ತಂದ್ರೆ ಈಗ ಬ್ಯಾಳಿ ಸಾರು ಮಾಡ್ಕೊಂಡು ನೋಡ್ರಿ ನಾನೀಗ ಊಟಕ್ಕೆ. ತೋ ಬರ್ರಿ ಈಗ ಮಸ್ತನತ್ತೀಗ ಮಧ್ಯಾಹ್ನ ಊಟ ಮಾಡಮ್ರಿ ಫ್ರೆಂಡ್ಸ್. ಬಂದ್ಬೇಕು ಫಟಾಫಟ್ ಎಲ್ಲ ಮಾಡ್ಕೊಂಡು. ಇವ್ರನ್ನು ಸ್ನಾನ ಮಾಡಿ ಈಗ ರೆಡಿ ಆಗಿ ಕೂತಾರ ನೋಡ್ರಿ ಈಗ ಇಬ್ರು ಜಗಳ ಆಡ್ಕೋತಾಗ.
ನಮ್ಮ ಚಿಕ್ಕ ಮಿಕ್ಕು ಇಬ್ಬರು ನೋಡ್ರಿ ಟ್ಯೂಷನ್ಗೆ ಹೋದರು. ನಾ ಮಕ್ಕೋಬೇಕಂತಂದು ನನ್ನ ಕಾಲು ಇಷ್ಟು ಹೊಡ್ಲಿಕತ್ತದ್ರಿ. ಒಂದು ಸೊನ್ನ ಜಂಡು ಬಾಮ್ ಹಚ್ಕೊಂಡೀನಿ, ಒಂದು ಪೇನ್ ಕಿಲ್ಲರ್ನು ತಿಂದೀನಿ ನೋಡ್ರಿ. ಸಂತೋಷ್ ಬೈಲತ್ತೀರಿ ಫೋನ್ ಮಾಡಿ, ದಿನ ಒಂದಲ್ಲ ಒಂದು ಏನಾನ ಮಾಡ್ಕೊಲತ್ತಿದಿ. ಖರೇನು ನೋಡ್ರಿ ಫ್ರೆಂಡ್ಸ, ನನಗೆ ಏನಾಲತ್ತದೆ ನಾನು ಒಂದಲ್ಲ ಒಂದು ಒಂದಲ್ಲ ಒಂದು. ಈ ವರ್ಷ ಸ್ಟಾರ್ಟ್ ಆಗ್ಯದಲ್ರಿ, ನನ್ನ ಜೊತೆ ನನ್ನ ದರಿದ್ರಗಳು ಸ್ಟಾರ್ಟ್ ಆದಂಗೆ ಆಗ್ಯದ ನೋಡಿ. ನೀವೇ ನೋಡಿರಬೇಕು, ಜನವರಿ ಫಸ್ಟ್ ನ್ಯೂ ಇಯರ್ ದಿನನೇ ನನಗೆ ಪೂರ ಜನವರಿ ಪೂರ ನನಗೆ ಆರಾಮ್ ತಪ್ಪೈತ್ರಿ. ಆಮ್ಯಾಗ ಮತ್ತೆಲ್ಲ ಚಲೋ ಆಲತ್ತ ಚಲೋ ಆತದಂತ್ರಿ. ಮತ್ತು ಇನ್ನೊಂದು ಎರಡು ತಿಂಗ್ಳು ಖುಷಿ ಖುಷಿಯಾಗಿದ್ದೆವು. ಆಮ್ಯಾಗ ಮತ್ತೆ ನಂಗೆ ಮಿಸ್ಕ್ಯಾರೇಜ್ ಆಯ್ತು ರೀ. ಆಮ್ಯಾಗ ಈಗ ಚಂದ ಅಲ್ಲತ್ತ ಚಂದ ಅಲ್ತ, ಆಮ್ಯಾಗ ಫುಲ್ ಆರಾಮ್ ತಪ್ಪಕತ್ತದ. ಆಮ್ಯಾಗ ಚಂದ ಅಲ್ಲತ್ತ ಚಂದ ಅತ್ತ, ಈ ಕೋಲ್ಡ್ ಕಫ ಅದು ಇದು ಅನ್ಕೋತ ಇದು ದವಾಖಾನೆ ದವಾಖಾನೆ ಚಂದ ಲಿಟ್ರಲಿ ರೀತಿ ಏನಿಲ್ಲ ನೋಡ್ರಿ ಫ್ರೆಂಡ್ಸ್. ಬರೀ ಹಿಂಗೆ ಕೈ ಮಾಡಿ ಹೇಳತ್ತಿದ್ದು, ಹಿಂಗೆ ಕೈ ಮಾಡಿ ಏ ಹೋಗಲ್ಲಿ ದಸ್ತಿ ತೊಗೊಂಡು ಬಲ್ಲಿ, ದಸ್ತಿ ತೊಗೊಂಬಾಕಿನ ಡ್ರೆಸ್ ಖರಾಬ್ ಆಗ್ತದ ಅಂತ ಕೇಸಿಂದ ಇಷ್ಟೇ ಅಂದಿದ್ದು ನೋಡ್ರಿ. ನಾನು ಹಿಂಗೆ ಹಿಂಗೆ ನಡ್ಕೋತಂಗಿನಲ್ಲಿ ಪಾಚಿ ಆಗಿ ತೆಳಗೆ ನಾನು ನೋಡೇ ಇಲ್ರಿ ಫ್ರೆಂಡ್ಸ. ಇಲ್ಲಾಂದ್ರೆ ಇವತ್ತು ನನ್ನ ಕಾಲೇ ಪೂರಾ ಮುರಿದು ಮೂರ ಬಟ್ಟೆ ಆಗ್ತೈತೆ ನೋಡಿ. ಲೆಫ್ಟ್ ಸೈಡಿನ ಕಾಲದ ರೀ ಫ್ರೆಂಡ್ಸ, ಇಷ್ಟೇ ಸಿಕ್ಕಾಪಟ್ಟೆ ಪೇನ್ ಆಲತ್ತದ. ಸಂತೋಷ ಅಲ್ಲತ್ತನ ಅದಕ್ಕೆ ಪಟ್ಟಿ ಗಿಟ್ಟಿ ಮಾಡಂತ ಪಟ್ಟಿಗಳು ಭೀ ಸಿಗಲ್ಲಾಗ್ಯಾವ್ರಿ ಎಲ್ಲವ, ಏನು ಗರಂ ಪಟ್ಟಿಗಳು. ಮತ್ತು ಮತ್ತು ಸಂಜೆಗೆ ಹೋಗಿ ಮತ್ತೆ ಇಂಜೆಕ್ಷನ್ ಹಚ್ಕೊಂಬರ್ಬೇಕು, ಪೇನ್ ಕಿಲ್ಲರ್ ಇದು. ಏನಪ್ಪ ನನ್ನ ಪಾಡ, ಇದನ್ನು ನನ್ನ ಜೀವನ ಏನು ಹಿಂಗೆ ಅನಸ್ಲತ್ತದ ನೋಡ್ರಿ. ಸುಮ್ಮನೆ ನಾಲ್ಕು ದಿನ ಊರಿಗೆ ಹೋಗ್ಲೇನ್ರಿ ಫ್ರೆಂಡ್ಸ್? ಖರೇನು ನೀವೆಲ್ಲರೂ ಹೇಳ್ತೀರಿ ಊರಿಗೆ ಹೋಗಿ ಸುಮ್ಮಂತಿಗೆ ಸೇನ. ಚಿಕ್ಕೊಂದು ಯು ಟಿ ನಡ್ದವ್ರಿ, ಒಂದು ಟೆಸ್ಟ್ಗಳು ನಡ್ದವ. ಸೆವೆಂತ್ ಕ್ಲಾಸ್ ಅನ್ನ ರೀ ಅವ, ಮಿಕ್ಕೊಂದು ಮುಗ್ದು ಅವ ಫಿಫ್ತ್ ಅನ್ನ, ಮಿ ಚಿಕ್ಕು ಸೆವೆಂತ್ ಅನ್ನ. ಅದೇ ಪ್ರಾಬ್ಲಮ್ ನಮ್ಗೆ ಎಷ್ಟು ಕಷ್ಟ ಇದ್ರೂ ಅವರು ಬೆಳಗ್ಗೆ ಟಿಫಿನ್ ಅದು ಮಾಡ್ಬೇಕಾದ್ರೆ ಅವ್ರಿಗೆ ಏನನ್ನ ಮಾಡಿ ಅಟ್ಲೀಸ್ಟ್ ರೆಡಿ ಮಾಡಿ ಕಳಿಸ್ಬೇಕು, ಹೌದಲ್ರಿ ಫ್ರೆಂಡ್ಸ್? ಸೊ ಅದಕ್ಕೋಸ್ಕರ ಸುಮ್ಮ ಕುಂತೀವಿ ರೀ. ನೋಡಮ್ರಿ ಒಂದು ಯುಟಿ ಯುಟಿ ಖತಮ್ ಆಗಲಿ, ಸುಮ್ಮನೆ ನಾಲ್ಕು ದಿನ ಹೋಗ್ಬಿಡ್ತೀನಿ. ಹೆಂಗೆ ಸಂತೋಷನ ಮನೆಗಿದ್ದರೂ ಕೆ ವರ್ಕ್ ಫ್ರಮ್ ಹೋಮ್ ಮಾಡಿದ್ರು ನಡೀತದ ಅವನಿಗೆ, ಬಟ್ ಅವಾಗವಾಗ ಆಫೀಸ್ಗೆ ಹೋಗ್ಬೇಕು. ಒಂದು ನಾಲ್ಕು ದಿನ ಸುಮ್ಮ ಊರಿಗೆ ಹೋಗ್ಬಿಡ್ತೀನಿ ರೀ ನಾನು. ಆ ಕಡೆ ತಲೆ ಖರಾಬ್. ಒಂದು ನಾಲ್ಕು ದಿನ ನಮ್ಮ ಮನ್ಯಾಗ, ಒಂದು ನಾಲ್ಕು ದಿನ ನಮ್ಮ ನಾದಿನಿ ಮನ್ಯಾಗ, ಒಂದು ನಾಲ್ಕು ದಿನ ನಮ್ಮ ಕಾಕರ ಮನ್ಯಾಗ, ಇವ್ರ ಮನ್ಯಾಗ ಒಂದು ನಾಲ್ಕು ನಾಲ್ಕು ಮಾಡಿ ದಿನ ತಿಂಗಳು ಕಳೆದು ಬಿಡ್ತೀನಿ. ಆ ಕಡೆ ತಲೆ ಖರಾಬ್. ನಮ್ಮ ಮನ್ಯಾಗ ಯಾಕೆ ಬರಬೇಡಲ್ಲತ್ತಾರ ಅಂದ್ರೆ ಗೊತ್ತದ ರೀ, ಒಂದು ನಮ್ಮ ಮನೆಗೆ ಈಗ ಜಾಗ ಇಲ್ಲ, ಮ್ಯಾಗಿನ ನಿಂತಾಗ ಮನೆಯದು ಕಟ್ಲತ್ತಾರ. ನನಗೆ ಮೊದಲೇ ಡಸ್ಟ್ ಎಲರ್ಜಿ ಆಗ್ತದೆ, ಅದಕ್ಕೆ ನಮ್ಮ ಅತ್ತೆ ನಮ್ಮ ಮಾಮ ಅಂಜಲತ್ತಾರ, ಸುಮ್ಮನೆ ಅದಕ್ಕೆ ಬರ್ತಾವ ನೀ ಅಂತ ಕೇಸಿನ. ಬಟ್ ಬಕ್ಕು ಅರಣ್ಯ ತಪ್ಪಣ್ಣ ಏನು ಮಾಡ್ತಾರೆ, ಫೋನ್ ಮಾಡಿ ಏ ಬಂದ್ಬಿಡು ಅಂಬಿಕಾ ನೀ, ನಾವೆಲ್ಲ ನೋಡ್ತೀನಿ, ಸುಮ್ಮ ಬಂದ್ಬಿಡು, ಇಲ್ಲೇ ದವಾಖಾನೆ ತೋರ್ಸಮ್. ನಾ ಅಂದ ದಿಲ್ಲಾಗಿದ್ದೀನಿ ರೀ, ದಿಲ್ಲಾಗಿದ್ದು ದವಾಖಾನೆ ತೋರಿಸ್ಲತ್ತೀನಿ ಅಂತ ಅಂತೀನಲ್ಲ. ಅವೇನು ಬೇಡ, ಸುಮ್ಮ ಗಪ್ಪ ಊರಿಗೆ ಬಾ, ನಾವು ತೋರ್ಸ್ಕೇಸಿ ಮತ್ತೆ ಕಟ್ ಕಳಿಸ್ತೀವಿ ನಿನಗೆ ಅಂತ ಕೇಸಿನ. ದಮ್ ಅಂದಂಗೆ ಆಲತ್ತದ ನೋಡ್ರಿ. ಭಾಳ ಖುಷೀಲಿ ಇರ್ಬೇಕಲ್ಲತ್ತೀನಿ ಅಂದ್ರೆ ಭೀ ಆಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಬಟ್ ನೋಡಿರಿ, ನಾನು ಮಸ್ತ್ ಮಸ್ತ್ ಶಾರ್ಟ್ಸ್ ವೀಡಿಯೋಗಳು ಮಾಡೀವಿ ನೋಡಿರಿ ಫ್ರೆಂಡ್ಸ್. ಅದು ಮಿಕ್ಕೊಂದು ಮತ್ತಂದ್ರೆ ಹುಡುಗಿಂದು, ಆಕಿನ ಹೆಸರು ಮನ್ನತ್ ಅಂತ. ಅವರು ಹನ್ನೆರಡು ಮಂದಿ ಅಣ್ಣ ತಮ್ಮದಾಗ ಒಬ್ಬಾಕಿ ಮಗ ಅಂತ ಅವ್ರ ಕಾಕ ಬಾಬಾದವ್ರು ನಾಲ್ಕು ಜನ ಹರ ಅಂತ್ರಿ. ಅದಾಗ ಆಕಿ ಒಬ್ಬಾಕಿನೇ ಹುಡುಗಿಗಳ ಅಂತ್ರಿ ಅವ್ರ ಖಾನ್ದಾನದಾಗ. ಅದಕ್ಕೆ ಆಕಿನ ಹೆಸರು ಮನ್ನತ್ ಅಂತ ಇಟ್ಟಾರ. ಎಷ್ಟು ಕ್ಯೂಟ್ ಹೇಳ ಅಲ್ರಿ ಆಕಿ. ಸೊ ಆಕಿನ ಜೊತೆ ಭಾಳ ಚಂದ ಚಂದ ವಿಡಿಯೋ ಮಾಡಿ ನೋಡಿರಿ ಪ್ಲೀಸ್. ಹೋಗಿ ರೀ, ಎಲ್ಲರಿಗೂ ನೋಡ್ಬೇಕು ನೋಡ್ರಿ. ಶಾರ್ಟ್ ವಿಡಿಯೋದಾಗ ಭಾಳ ಸೂಪರ್ ಕಾಣಿಸ್ಲತ್ತಾರ ಇಬ್ರು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ.
ನಾವು ಮೊನ್ನೆ ಮೆಕ್ಕಿ ತನಿ ತಂದಿದ್ವಿ ನೋಡಿ, ಫ್ರಿಜ್ನಾಗ ಇಟ್ಟೇನ್ರಿ ಈಗ. ಹ್ಯಾಂಗಾಗ್ಯಾವ ನೋಡಿ, ಪೂರ ಒಣಗಿ ಹೋಗ್ಯಾವ ನೋಡ್ರಿ ಈಗ. ಇದ್ರ ಏನು ಪೂರ ಟಬ್ ಇದ್ದಂಗೆ ಆಗ್ಯದ. ಈಗ ಬಡ ಬಡ ಕುದ್ಸಕ್ಕೆ ಇಡ್ತೀನಿ ರೀ. ಈಗ ಇವೆರಡು ಜರ ಚಂದ ಅವ ರೀ. ಇದು ನೋಡ್ರಿ ಈಗ ಪೂರ ಬೇಕಾರ್ ಬಂದದ್ರಿ ಈಗ. ಇದು ಜರ ಕುದಿಲ್ರಿ ಇದು ಮೆಕ್ಕಿತೆನಿ ಈಗ. ಇದು ನೋಡ್ರಿ, ಇದು ಮಾಜದ ಸಿಕ್ಕೇಸಿನ್ರ ನೋಡ್ರಿ, ಇದು ಕಬೂತರ್ ಇದು ಆಗ್ಯದ, ಸಿಗ್ಬಿದ್ದದ. ಯಪ್ಪೋ, ನಾ ನೋಡಿಲ್ಲ. ಈಗ ಕಿಟಕಿ ತೆಗ್ದಿನಲ್ಲ, ಈಗ ನೋಡೀನ್ರಿ ನಾ ಈಗ. ಅರೆ ಭಯ್ಯ, ವहाँ है क्या देखना नीचे कोई डंडा? ಇಲ್ಲಿ ನೋಡ್ರಿ, ಇದು ಪಾಪಗ ಪತಂಗ ಆಡಕ ಸಿಗ್ಬಿದ್ದದ. ಪತಂಗ ಹೆಂಗೆ ಸಿಗ್ಬಿದ್ದದ ನೋಡ್ರಿ ಈಗ. ನೋಡ್ರಿ, ಇದ್ರಾಗ ಆಲೂ ಕುದಿಸ್ಕೊಂಡಿದ್ದಲ್ರಿ. ಇವನಿಗೆ ಅತ್ತಿಗೆ ಫ್ರಿಜ್ನಾಗ ಇಟ್ಟು ಬಿಡ್ತೀನಿ. ಇದ್ರಾಗ ರೀ ಈಗ ಮೆಕ್ಕಿತೆನಿ ಇಟ್ಟೀನಿ. ಇದ್ರಾಗ ಒಂದು ಸ್ವಲ್ಪ ರೈಸ್ ಉಳ್ಕೊಂಡದ ಮತ್ತು ಇದ್ರಾಗ ಒಂದು ಸ್ವಲ್ಪ ದಾಲ್ ಉಳ್ಕೊಂಡದ. ಈಗೆಲ್ಲ ತೆಗೆದು ಕೇಸಿಂದ ಇವೆಲ್ಲ ತೊಳೆದು ಬಿಡ್ತೀನಿ ಅವ್ರಿಬ್ರು ಬರತನ ಬಡ ಬಡ. ಬಟ್ ಈ ಕಬೂತರಿಗೆ ನೋಡಿ ಭಾಳ ಪಾಪ ಅನ್ನಿಸ್ಲತ್ತದ. ಈಗ ಎಲ್ಲರೂ ಇನ್ನೂ ಪತಂಗ ಆಡ್ಲತ್ತಾರ ನೋಡ್ರಿ ಅಲ್ಲಿ ಮ್ಯಾಗ. ಹಾಲತ್ ನೋಡ್ರಿ ನಂದು ಹೆಂಗಾಗ. ಆರೂವರೆ ಆಲತ್ತ ಟೈಮ. ಫುಲ್ಲು ಮಾಡಿ ಮಾಡಿ ಗಚ್ಚಾಗ್ಯದ ನೋಡ್ರಿ ಈಗ ಹೊರಗೀಗ. ಬಟ್ಟೆ ತಕೊಂಡು ಹೋಗ್ತೀನಿ ರೀ ಈಗ. ಇಸ್ಸು ಮಾಡಿ ನೋಡ್ರಿ ಎಷ್ಟಾಗ್ಯದ ಈಗ, ಫುಲ್ಲು ಮಾಡಾಗ್ಯದ. ಎಲ್ಲರೂ ಬಟ್ಟೆ ಒಣಗ್ಸಾರಿ, ನಾನು ಸರಸರ ಬಟ್ಟೆ ತೆಗಿತೀನಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಿಸಿ ಬಿಸಿ ಹಾಕ್ಲತ್ತಾಳ.
ಚಾಕುದಾಗನು ಬರಲಾಗ್ಯದ ನೋಡ್ರಿ ಇದು ಇನ್ನೂ.
अरे अरे
ಬಿಟ್ಟ ನಾವು ಇಂಡಿಯನ್ ಹೌಸ್ ವೈಫ್ಗಳು ಇದ್ದೀವಿ. ನಾವು ಏನ್ ಭೀ ಮಾಡಷ್ಟು ತಾಕತ್ ಇಡ್ತೀವಿ. ಏನು ಹೊಡಿ ಬಡಿ ಕಡಿ ಎಲ್ಲದಕ್ಕ ರೆಡಿ ಇದ್ದೀವಿ ನಾವು. ಹೆಂಗ?
ಕಡ್ಡಿ ಕಡ್ಡಿ ಬಡ್ಡಿ.
ಹ್ಮ್ ನೀಬ್ರು ಎರಡೆರಡು ತೊಂತೀರಿ ಅಲ್ಲಿ ಮ್ಯಾಕ್ ಕೂತಾರ.
ನೀ.
ನಾವು ಅವು ಹಿಡವ.
ನೋಡಿ ಫ್ರೆಂಡ್ಸ್, ಬರೀತಿ ನಮ್ಗೆ.
ನೋಡ್ರಿ, ಈವ್ನಿಂಗ್ ನಾಷ್ಟ
ಹ್ಮ್.
ಮಸ್ತ್ ಬಿಸಿ ಬಿಸಿ ಮೆಕ್ಕಿತೇನೆ ಟ್ಯೂಷನಿಂದ ಬಂದ್ಬಾಕ. ಈಗ ನೋಡ್ರಿ, ನಾ ಜಲ್ ಜಲ್ದಿ ಈಗ ಅರ್ವಿ ಪಲ್ಯ ಮಾಡ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಅರ್ವಿನೂ ಚಂದನದ ನಾಲ್ಕೈದು ನೀರಾಗ ತೊಳೆದು ಕೇಸಿಂದ್ರ ಇಟ್ಬಿಟ್ಟಿನಿ. ಈಗ ಇದಕ್ಕೆ ಚಂದನದ ಎಷ್ಟು ಚಂದ ಆಗ್ಯಾವ, ಜಿಬಿ ಜಿಬಿ ಇರ್ತಾವೆ ಇವು ಭಾಳ. ಮತ್ತು ಉಳ್ಳಾಗಡ್ಡಿ, ಟಮಾಟ, ತೇಜ್ಪತ್ತ ತೊಗೊಂಡಿನಿ. ಆಸ್ it is ಖಾರದ ಪುಡಿ, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ ಎಲ್ಲದೇ ಅದ ನೋಡಿ. ಧನಿಯಾ ಪೌಡರ್ದು. ಈಗ ಎಣ್ಣೆನೂ ಗರಂ ಆಗ್ಯದ. ಇದ್ರಾಗ ಎಲ್ಲಕ್ಕಿಂತ ಫಸ್ಟ್ ಈಗ ಏನು ಮಾಡ್ತೀನಿ ಅಂದ್ರೆ ತೇಜ್ಪತ್ತ ಹಾಕೊಂಡ್ಬಿಡ್ತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ ರೀ. ಪಲ್ಯಕ್ಕೆ ಇಟ್ಕೇಸಿಂದ್ರ ಒಂದು ಸೈಡ್ ಅನ್ನಕ್ಕೆ ಇಟ್ಕೇಸಿಂದ್ರ ಬಡ ಬಡ ಚಪಾತಿ ಹಿಟ್ಟನ್ನು ನಾದ್ಕೊತೀನಿ ರೀ.
ಈಗ ಮಮ್ಮಿಗೆ ಅರಬಿ ಅರಬಿ ಮಾಡ್ಲತ್ತಾಳ ಅಂದ್ರ ಅರಬಿ.
ಹ್ಮ್ ಇದ್ರಾಗ ನೋಡಿ ನಾನು ಎಣ್ಣೆ ಗರಂ ಆದಾಗ ತೇಜ್ಪತ್ತ ಹಾಕಿಂದೆ, ಉಳ್ಳಾಗಡ್ಡಿ ಮತ್ತು ಅರ್ವಿ ಹಾಕಿ ಚಂದನ ತೆಗೊಂಡ್ ಮೇಡಮ್. ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಂಬ್ರಿ ಫ್ರೆಂಡ್ಸ್. ಉಪ್ಪು ಹಾಕೇಸಿನ ಇದು ಕೆಂಪಾಲಿ. ಆಮ್ಯಾಗ ಇದ್ರಾಗ ಎಲ್ಲ ಮಸಾಲೆ ಟಮಾಟೆ ಅದು ಹಾಕಿ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆಮ್ಯಾಗ ಫ್ರೈ ಮಾಡಿ ಇದಕ್ಕೆ ಸೀಟಿ ಮಾಡಕ್ಕೆ ಬಿಡ. ಆಮೇಲೆ ನಾಲ್ಕೈದು ಸೀಟಿ ತೊಗೋಬೇಕ್ರಿ ಇದಕ್ಕೆ ಬೇರೆ.
ಮಮ್ಮಿಗೆ ಅನ್ನಕ್ಕೆ ಇಡ್ಲತ್ತಾಳ.
ಹ್ಞೂ ಬೊಗಣಿ ತೊಳ್ಕೊಂಡು ಅನ್ನಕ್ಕೆ ಇಟ್ಟಿನಿ. ಇಲ್ಲಿ ನೋಡಿ ಇದು ಮಸ್ತನ ತೆಲಿಗೆ ಫ್ರೈ ಆಗ್ಲತ್ತದ ನೋಡಿ, ಹಿಂಗ ಕೆಂಪಾಗ ಆಗ್ಬೇಕು ಇದು. ಸೊ ಇದ್ರಾಗ ಈಗ ನಾ ಏನೇನು ಹಾಕ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ಇದ್ರಾಗ ಖಾರದ ಪುಡಿ ಹಾಕೊಲಕತ್ತೀನಿ ನಾನು.
ಪೂರಾ
ಸ್ವಲ್ಪ ಅದು ಉಪ್ಪರೇನು ಹಾಕಿನಿ ಈಗ ಆಲ್ರೆಡಿ. ಇದ್ರಾಗ ಧನಿಯಾ ಪೌಡ್ರ್ ಹಾಕ್ಲತ್ತೀನಿ, ಮತ್ತೊಂದು ಸ್ವಲ್ಪ ಅರಿಶಿಣ, ಮತ್ತೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ರೀ, ಸ್ವಲ್ಪ ಸ್ವಲ್ಪ ಅದಿಷ್ಟು ಹಾಕಿ ಟಮಾಟೆ ಹಾಕಿ ಗರ ಗರ ತಿರ್ಗಿಸ್ತೀನಿ. ಈಗ ನೋಡ್ರಿ ಇದ್ರಾಗ ಟಮಾಟೆನೂ ಹಾಕಿನಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತೆಗ ಮಿಕ್ಸ್ ಮಾಡ್ಕೋತೀನಿ. ಇದೀಗ ಚಂದ ಮಿಕ್ಸ್ ಆಗ್ಯದ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಅಲ್ಲಿ ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಕೊತ್ತಂಬರಿ ಕಟ್ ಮಾಡಿ ಹಾಕೇಸಿದ್ರೆ ಇದಕ್ಕೆ ಏನು ಮಾಡ್ತೀನಿ ಒಂದು ನಾಲ್ಕೈದು ಸೀಟಿ ಮಾಡಿಸ್ಕೋತೀನಿ ರೀ. ಈಗ ನೋಡ್ರಿ ಈಗ ಅನ್ನ ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು, ಈ ಕಡೆ ಪಲ್ಯನೂ ರೆಡಿ ಆಗ್ಬಿಟ್ಟದ. ಈಗ ನಾನು ಏನು ಮಾಡ್ತೀನಿ ಈಗ ಸರ ಸರ ಈಗ ಈಗ ಬಾಂಡೆ ಒಂದು ಫ್ರೆಂಡ್ಸ ಬಾಂಡೆ ತೊಳ್ಕೊತೀನಿ. ಈಗ ಹಿಟ್ಟನ್ನು ನಾದ್ಕೋದು ಆಗ್ಯದ ನಂದು, ಬಟ್ಟೆನೂ ಒಣಗ್ಯಾವ. ಈಗ ವಾಷಿಂಗ್ ಮಷೀನಾಗ ಹೊರಗೆ ಹಾಕಬೇಕು ಹೊಯ್ದು ಕೇಸಿನ ಹೋಗ. ಆಮೇಲೆ ಮಕ್ಕೋ ಟೈಮ್ನಾಗ ಮತ್ತೆ ತಂದು ಒಳಗೆ ಇಟ್ಬಿಡ್ತೀನಿ. ಇಲ್ಲಿ ನೋಡ್ರಿ ಈಗ ಇಬ್ರು ಸಾಬರ್ ಈಗ ಓದ್ಕೋತ ಕುಂತಾರ. ಚಿಕ್ಕು ಅಂದ್ರೆ ಅವ್ರ ದೋಸ್ತನ ಮನೆಗೆ ಹೋಗಿದ್ದ ಪ್ರಾಜೆಕ್ಟ್ ಮಾಡಿ ಮಾಡ್ಕೊ ಬರ್ಲಕ್ಕ. ಅಲ್ಲಿ ತನ ನಮ್ಮ ಮಿಕ್ಕು ಓದ್ಕೋತ ನನಗೆ ಹೆಲ್ಪ್ ಮಾಡ್ಕೋತ ಕುಂತಿದ್ದ. ಈಗ ಬಡ ಚಂದ ಓದ್ಕೋರ್ ಮಾಮ. ಏನು ಹೇಳ್ತೀನಿ ಇಬ್ರು ಕೇಳಿಸ್ಲತ್ತದಿಲ್ಲ? ಇಷ್ಟು ಜಗಳ ಆಡ್ತಾರೆ ಒಂದೊಂದ್ಸಲ, ಜಗ್ಗಿ ಜಗಳ ಆಡ್ತಾರೆ ನೋಡ್ರಿ ಇಬ್ರು. ಕದ್ಗೆಸಿನ ಈಗ ಬಟ್ಟಿನೂ ಇವಾಗ ವಾಷಿಂಗ್ ಮಷಿನ್ದಾಗ ಒಣಗಿ ಈಗ ಹೊರಗೆ ಗಾಳಿಗೆ ಹಾಕಿ ಬರ್ತೀನಿ. ಆಮೇಲೆ ಮತ್ತೆ ತಕೊಂಬಂದ್ಬಿಡ್ತೀನಿ. ಬಂದು ಜಲ್ದಿ ಜಲ್ದಿ ಚಪಾತಿನೂ ಮಾಡ್ತೀನಿ. ಅವ್ರ ಪಪ್ಪ ಬರ್ತಾರೆ ನೋಡ್ರಿ. ಅವ್ರ ಪಪ್ಪ ಬಂದಾರ ನೋಡ್ರಿ. ಲೀಡ್ ಖರಾಬ್ ಆಗ್ಯದ ಅಂದನು, ಏನಾಯ್ತು? ಲೀಡ್ ಖರಾಬ್ ಆಗ್ಯದ ಅಂತಂದು ಚಾಲು ಆಯ್ತು. ಇವನಿಗೆ ಟೆನ್ಷನ್ ಅದ ನೋಡಿ, ಇಡೀ ಜಗತ್ನಾಗ ಇದ್ದಿದ್ದು ನನಗೆ ನನ್ನ ಗಂಡಗೆ ಟೆನ್ಷನ್, ನನಗೆ ಬ್ಯಾನಿ ಇವನಿಗೆ ಟೆನ್ಷನ್. ಎಡ್ಡೆ ಅವ ರೀ ನಮ್ಮ ಗಂಡ ಹೆಂಡ್ತಿಗೆ ಇಬ್ರು ಸಾವಕಾಶ.
हेलो।
माँ के बच्चे हैं, जन जन की पहचान।
भारत माँ के बच्चे हैं जन जन की पहचान।
देश नहीं, अच्छा वापस बोलना।
यहाँ बोल,
हम भारत माँ के बच्चे हैं, जन जन।
अच्छे से स्वर में बोल,
हम भारत माँ के बच्चे हैं, जन जन की पहचान। देश हमारा सबसे न्यारा प्यारा हिंदुस्तान।
वापस बोल।
देश हमारा सबसे न्यारा प्यारा हिंदुस्तान।
ऊंचे ऊंचे पर्वत सुंदर अपने पहरेदार,
ऊंचे ऊंचे पर्वत सुंदर पहरे अपने अपने पहरेदार।
अपने पहरेदार। जल से सदा भरी है नदियाँ, देश बना गुल गुलजार।
जल से अ, जल से सदा भरी है नदी, देश नदियाँ, देश बना अ, गुलजार।
जल से सदा नदियाँ गुलजार। वापस बोल। हम भारत।
अ, हम भारत माँ के।
ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಸಂತೋಷ್ ಅವ್ರು ಬಂದು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ರೈಸ್ ಮಾಡೀನಿ, ಮತ್ತಂದ್ರೆ ಅರ್ವಿ ಪಲ್ಯ ಮಾಡ್ಕೊಂಡು ನೋಡ್ರಿ. ನೋಡಕ್ಕೆ ಎಷ್ಟು ಚಂದ, ಎಕ್ದಮ್ ಟೇಸ್ಟಿ ಟೇಸ್ಟಿ ಆಗ್ಯದ. ಮತ್ತಂದ್ರೆ ಸ್ವಲ್ಪ ಬ್ಯಾಳಿ ಸಾರದ ಹಿಂಡಿ ಅದ ನೋಡ್ರಿ ಫ್ರೆಂಡ್ಸ್. ಊಟಕ್ಕೆ ಬರ್ರಿ, ಈಗ ಊಟ ಮಾಡಾಮಿ.
ನೋಡಿ ಊಟ ಮಾಡೋದು ಈಗ ಅರ್ಬಿ ಪಲ್ಯ ಮಾಡ.
ಅರ್ವಿ ಅರ್ವಿ ಅರ್ವಿ
अरबी।
ಆ ಅರ್ಬಿನೇ ಅಂದಿನಿ. ಅರ್ಬಿ ಪಲ್ಯ, ರೊಟ್ಟಿ, ಅನ್ನ, ಸಾರು ನಡ್ದದ ನೋಡ್ರಿ.
ಇಲ್ಲ, ಅರ್ಬಿ ಬನೀನ ಸೀರಿ ಹಂಗ. ಈಗ ನೋಡ್ರಿ, ಎಲ್ಲರೂ ಮಲ್ಕೊಂಡ್ಬಿಟ್ರೆ, ಮಸ್ತ್ ಅಲತ್ತ ನಿದ್ದೆ ಹೊಡ್ಲಿತ್ತಾರತ್ತ. ನಾ ಈ ವಿಡಿಯೋಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಕೊತ್ತಿ ಬ್ಲಾಗಿ ಎಂಡ್ ಮಾಡತ್ತೀನಿ ರೀ. ಆಲ್ರೆಡಿ ನಾನು ಒಂದು ಜಂಪ್ ಮಕ್ಕೊಂಡು ಎದ್ದೀನಿ ರೀ, ಯಾಕಂದ್ರೆ ನಾ ಎಡಿಟಿಂಗ್ ಮಾಡಬೇಕಿತ್ತು. ಬಟ್ ನಂಗೆ ಭಾಳ ಬೇರೆ ಅಲ್ತು. ಸಂತೋಷ್ ಜಂಡು ಬಾಮ್ ಹಚ್ಚಿ ಸ್ವಲ್ಪ ವರ್ಷಿದ್ರ ಕಾಲತ್ತು ನಾನು ಮನ್ಕೊಂಡ್ಬಿಟ್ಟಿದ್ರಿ. ಮತ್ತೆ ಈಗ ಅದು ಮತ್ತೆ ಹೊಳ್ಳಿ ಮಾಡ್ಲಕತ್ತೀನಿ ನೋಡ್ರಿ. ತೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದುಕ್ಬೇಡಮ್ಮಿ. ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.